ಎಲ್ಲ ಹೆಂಡ್ಯರಿಗೆ ನಮಸ್ಕಾರಗಳನ್ನ ಮಾಡ್ತಾ ಎಲ್ಲಕ್ಕಿಂತ ಮೊದಲು ಎಲ್ಲಕ್ಕಿಂತ ದೊಡ್ಡದು ಎಲ್ಲ ರೈತರಿಗೆ ರೈತ ಮಹಿಳೆಯರಿಗೆ ಅವರ ಪಾದಮೂಟಿನ ಎಲ್ಲಾ ಹುಡುಗರು ಸೇರಿ ಗ್ರಾಮದೊಳಗ ಎಲ್ಲಾ ದಿನಗಳನ್ನ ಆಚರಣೆ ಮಾಡ್ತಾರ ಆದ್ರೆ ಇವತ್ತು ರೈತರ ದಿನ ಆಚರಣೆ ಮಾಡ್ಲಿಕ್ಕೆ ನಮ್ಮ ಗ್ರಾಮದ ಯುವಕರು ಏನು ಒಂದು ಪಣ ತೊಟ್ಟು ನಮ್ಮೆಲ್ಲರೂ ಕಲಿದು ಇಂಥ ಒಂದು ಬೇಡಿಕೆಯನ್ನು ಸಿದ್ಧ ಮಾಡಿ ಒಂದು ಗೌರವವನ್ನು ಏನ್ ರೈತರಿಗೆ ಕೊಡ್ತಿದ್ದಾರೆ ನಿಜವಾಗ್ಲು ಅವ್ರಿಗೆಲ್ಲಾ ಮೈದಾಡೋದ ದೊಡ್ಡ ನಮಸ್ಕಾರಗಳನ್ನ ಹೇಳಿ ಇಷ್ಟಪಡ್ತೀನಿ ಯಾಕಂದ್ರೆ ನಮ್ದೇನ್ ಪ್ರತಿ ಮುಗಿತು ಇನ್ನು ಮುಂದಿರುವುದಿಲ್ಲ ನಮ್ ಊರುಗಳಿಗೆ ಐತಿ ಎಲ್ಲರೂ ಬೆಂಗಳೂರು ಮೈಸೂರು ಬಾಂಬೆ ತೊಡಕೊಂಟಾರ ಅಲ್ಲೇ ದುಡ್ದು ವಾಪಸ್ ತನ್ನ ಊರಿಗೆ ಬಂದಾಗ ಹೆಂಡತಿ ಮಕ್ಳು ಖರ್ಚು ಅವ್ರ ಕೈಯಾಗ ಒಂದ್ ಐದ್ ಲಕ್ಷ ರೂಪಾಯಿ ಇರುದಿಲ್ಲ ಯಾಕಂದ್ರ ಸಿಟಿ ಒಳಗಿಂದ ಲೈಫ್ ಬಾಳ ತುಂಟಿ ಇರ್ತದೆ ಆದ್ರ ಹಿರಿಯಾದ್ರೆ ನಮಗ ಏನಾರ ಹೊಲ ಬಿಟ್ಟು ಹುಡುಗಿದ್ರು ಏನಿಲ್ಲ ಅಂದ್ರಲ್ಲ ಒಂದ್ ಎಕ್ರೆ ಹೊಲ ಇದ್ರು ಎಲ್ಲಕ್ಕಿಂತ ದೊಡ್ಡ ಆಸ್ತಿ ಅದು ಯಾಕಂದ್ರೆ ಒಂದ್ ಎಕರೆ ಅಂದ್ರೆ ನಲ್ವತ್ತು ಗುಂಟೆ ಒಂದು ಗುಂಟೆ ಅಂದ್ರೆ ಸಾವಿರ ಸ್ಕ್ವೇರ್ ಫೀಟ್ ಅಂದ್ರೆ ನಲವತ್ತು ಸಾವಿರ ಸ್ಕ್ವೇರ್ ಫೀಟ್ ನಮ್ಗೆ ತಮಗೆ ಬಿಟ್ಟು ಹೋದ್ ಅದಕ್ಕ ಈ ಜಗತ್ ಒಳಗೆಲ್ಲಕ್ಕಿಂತ ಸೌಕರ್ಯ ಆಗೋ ರೈತರ ಅದ ಯಾಕಂದ್ರ ಒಂದು ಡಾಕ್ಟರ್ ಸ್ಟ್ರೈಟ್ ಮಾಡಿದ್ರು ಜಗತ್ ನಡೀತದ ಒಂದ್ ಇಂಜಿನಿಯರ್ ಸ್ಟ್ರೈಟ್ ಮಾಡೋದು ಜಗತ್ ನಡೀತದ ಆದ್ರ ಅನ್ನದಾತ ಹಿಂಗಾರಿ ಮುಂಗಾರಿ ಒಂದ ಬೆಳಿಗ್ಗೆ ಅಲ್ಲಿ ಜಗತ್ ಅಲ್ಯಾಡ ಯಾಕಂದ್ರ ನಮಗ್ ಬೇಕಾಗಿರೋದು ಯಾಕಂದ್ರೆ ನಿಮ್ಗೆ ಸ್ವತಃ ಗೊತ್ತೈತಿ ಕೊರೋನಾ ಬಂದು ಎಲ್ಲಾರ ಟೈರ್ ಪಂಕ್ಚರ್ ಆದ್ರೂ ಮನೆ ಮೂರ್ ಹೊತ್ತಿನ ಊಟ ಕೊಟ್ಟಿದ್ದು ಕೊಟ್ಟಿದ್ರು ಹೊತ್ತಿನ ಕಾಯಿಪಲ್ಲೆ ಕೊಟ್ಟಿದ್ ರೈತ ಹಣ್ಣು ಅಂಪೆ ಕೊಟ್ಟಿದ್ ರೈತ ಹಾಲು ಮೊಸರು ತುಪ್ಪ ಕೊಟ್ಟಿದ್ದು ರೈತಾನೆ ಅದಕ್ಕ ಈ ಜಗತ್ತೊಳಗೆ ಕೊಡದೆಲ್ಲಾ ಅಳುತ್ತದ ಅನ್ನ ಅಳಿಯ ಆಮೇಲೆ ನಾವು ರೈತರು ಯಾರನ್ನ ಕಂಪ್ತೀವಿ ಮಂಡನಿ ಒಂದ್ ಸೇರಿ ಜೋಳ ಬಿತ್ತಿದ್ರ ಒಂದು ಕಣ್ಣುಗ ತೆಗಿತೀವಿ ಅಂತ ಕೂಡ ಈ ಜಗತ್ತೊಳಗೆ ಒಳಗೆ ಯಾರಾದ್ರು ಭೂಮಿ ತಾಯಿ ಮಾತ್ರ ನಾವು ಭೂಮಿ ತಾಯಿಗೆ ದಾಸಿಯಾಗಿ ಎರಡ್ರ ಮಡಿಕೆ ಹೊಡಿತೀವಿ ಮತ್ತ ಟಿಲ್ಲರ್ ಹೊಡಿತೀವಿ ಮತ್ತ ಕುಂಟಿ ಹೊಡಿತೀವಿ ಇಷ್ಟೆಲ್ಲಾ ಮಾಡಿದ್ರು ಭೂಮಿ ತಾಯಿ ನಮ್ಮ ಉಂಟಾಗಿ ಕೊಡ್ತಾಳ ಕಾಳು ಕಡಿ ಕೊಡ್ತಾಳ ಹಣ್ಣು ಹಪ್ಪ ಕೊಡ್ತಾಳ ನೆರಳು ಕೊಡ್ತಾಳ ಅದಕ್ಕ ಮಣ್ಣನ್ನ ನಂಬಿ ಕೆಟ್ಟಿವ ಯಾರು ಕೆಟ್ಟಿಲ್ಲ ಆಮೇಲೆ ಇನ್ನೊಂದೇನಂದ್ರ அன்ன மணிரஹாக்கொல இவத்து கை கொடுக்கல அதுக்க நீரஹாக்க எல்லாரும் மனிள ஒன் ஆக்கள இல்லை யாக்க ஆக்களதொழி தேவ் இத்த நம்ம மணி கள வரும் நம்ம ஆக்கள்த ಮೊದ್ ಒಂದು ಟೈಮ್ ಇತ್ತು ನಾವ್ ನಮ್ ಮನೆ ಹುಡುಗರ ಹೊರ ಹುಡುಕ್ ಬೇಕಂದ್ರ ಮನಿ ತಿಪ್ಪಿ ನೋಡಿ ಒಳಗೊಂತಿದ್ವಿ ನಾವ್ ಎಷ್ಟ್ ದೊಡ್ಡ ತಿಪ್ಪಿ ಆಯ್ತಂದ್ರ ನಮ್ ಮಗಳ ಆ ಮನೆಯಾಗ ಆರಾಮ್ ಇರ್ತಾಳ ಹಾಲು ಮೊಸರು ಮೊಸಗು ಹೈನಾಗ್ತಿದ್ಳಂತ ಈಗ ಆ ತಿಪ್ಪಿ ನೋಡಿ ಯಪ್ಪಾ ಈ ಮನಿ ಬೇಡ ಯಾಕಂದ್ರೆ ಕೆಲಸ ಬಾಳ ಮಾಡ್ಬೇಕೇತ್ ನಮ್ ಮಗಳ ನಾವ್ ಇನ್ನೊಂದು ಬರ್ತೀವ್ರಿ ಆಮೇಲೆ ವಾಪಸ್ ತಂದೆ ಬಿಡ್ತ ಸೊ ವ್ಯತ್ಯಾಸ ನೋಡ್ರಿ ಅವಾಗಿಂದ ಹೆಂಗಿತ್ತು ಇವಾಗಿಂದ ಹೆಂಗಿತ್ತು ಅದಕ್ಕೆ ನಾನೇನ್ ಹೇಳ್ತೀನಿ ನಮ್ಮ ರೈತರಿಗೆ ಸ್ಪೆಷಲಿ ಯುವ ಜನರು ಏನ್ ಈ ಪ್ರೋಗ್ರಾಮ್ ಸ್ಪಾನ್ಸರ್ ಮಾಡ ನಾನು ಏನ್ ಹೇಳ್ತೀನಿ ಅಂದ್ರ ನಿಮ್ಗ ಒಂದೇ ಎಲ್ಲ ಹೊಲ ಆದ್ರೂ ಚಿಂತಿಲ್ಲ ನೀಂದಲೇ ನಾನ್ ನೋಡಿದ್ದು ನಮ್ದು ಒಣ ಬೇಸಾಯ ಹೇಳ್ತೀನಿ ಹೊಲ ಮಾತ್ರ ಭಾರಿ ಹೊಲ ಅದ್ರ ಗಂಡ ಎಳ್ತಿ ಆ ಡೆತ್ ಕಟ್ಟಿ ದುಡಿದ್ರ ಮೂರ್ ವರ್ಷ ಒಂದ್ ರೂಪಾಯಿ ಕಡೆ ಒಬ್ಬರು ಕಡೆ ರೊಕ್ಕ ಬೀಳ್ಲ ಬದುಕಿ ತೋರಿಸ್ಕೊಡ್ಲಿ ಅಂತ ಹೊಲಗಳು ನಮ್ ಹಿರಿಯರ ಮುಂದಿಟ್ಟ ನಮ್ಮನಿ ಕಾಕಡ ತಿನ್ನಾಕ ಬಿಟ್ಟು ನಾವು ಮಾರ್ಕೊಂಡ್ ಬಂದ್ರು ಅಷ್ಟು ಚಲೋ ನಾವು ಬದುಕಬಹುದು ಆದ್ರ ಬಂದು ನಾನು ಏನ್ ಹೇಳ್ತೀನಿ ಅಂದ್ರ ನೀವು ಒಂದ್ ಎಕರೆ ಒಲಾದ್ರೂ ಪರವಾಗಿಲ್ಲ ಸೊ ಸ್ವಲ್ಪ ಅದನ್ನ ವಿಭಜನೆ ಮಾಡಿ ಸಾಂಪ್ರದಾಯಿಕ ಪದ್ಧತಿಗಳನ್ನ ನಾವ್ ಏನ್ ಅಳವಡಿಸ್ಲಿಕ್ಕೆ ಕೃಷಿ ಚಟುವಟಿಕೆಗಳನ್ನ ಏನ್ ಮಾಡ್ತೀವಿ ಅದು ಅಲ್ಪಾವಧಿ ಬೆಳೆ ಅಂದ್ರ ನಾಲ್ಕರಿಂದ ಐದ್ ತಿಂಗಳ್ ನಿಮ ಶೇಂಗಾ ಆಗ್ಲಿ ಕಡ್ಲಿ ಆಗ್ಲಿ ಜೋಳ ಆಗ್ಲಿ ಮೆಕ್ಕೆ ತೆನಿ ರೊಕ್ಕ ಬಂದ್ಬಿಡ್ತು ಆ ರೊಕ್ಕನೂ ಜಲ್ದಿ ಮುಗಿದ್ಬಿಡ್ತದೆ ಸೊ ನೀವೇನ್ ಮಾಡಬೇಕಂದ್ರ ಅಲ್ಪಾವಧಿ ಮಧ್ಯಮಾವಧಿ ದೀರ್ಘಾವಧಿ ಈ ತರ ಬೆಳೆಗಳನ್ನ ನಿಮ್ಮ ಒಂದಲ್ಲಿ ಬೆಳೆಯುವಂತ ಒಂದು ಪ್ರಯತ್ನ ನಮ್ಮ ಯೋಚನೆ ಮಾಡ್ಬೇಕು ಯಾಕಂದ್ರೆ ಇವತ್ ನಾಳೆ ಮನಿ ಮಾಡ್ತಾನಂದ್ರೆ ನೀವು ಯಾರು ಹುಡುಗಿ ಕೂಡ ಯಾಕಂದ್ರೆ ತಿಂಗಳ ಪಗ ಇಡುದಿಲ್ಲ ರಿಟೈರ್ಮೆಂಟ್ ಪೆನ್ಷನ್ ಇರುವುದಿಲ್ಲ ಅಂತ ಅದಕ್ಕೋಸ್ಕರ ನಿಮ್ ಹೊಲವನ್ನ ನೀವು ಯಾವ ತರ ಪ್ಲಾನ್ ಮಾಡ್ಬೇಕಂದ್ರ ಅಗ್ರಿಕಲ್ಚರ್ ಹಾರ್ಟಿಕಲ್ಚರ್ ಎಗ್ರೋಫಾರೆಸ್ಟ್ರಿ ಅಂದ್ರ ಕೃಷಿ ತೋಟಗಾರಿಕೆ ಅರಣ್ಯ ಕೃಷಿ ಪಶು ಸಂಗೋಪನೆ ಇವಿಷ್ಟು ಸೇರಿ ನೀವು ಮಾಡಿದ್ರಂದ್ರ ಅದು ಸಮಗ್ರ ಬೇಸಾಯ ಪದ್ಧತಿ ಆಗ್ತದೆ ಕೃಷಿ ರೊಕ್ಕ ಮೂರು ತಿಂಗಳಿಗೆ ಬರ್ತೇತಿ ತೋಟಗಾರಿಕೆ ರೊಕ್ಕ ವರ್ಷಕ್ಕೆ ಬರ್ತದ ಇನ್ನು ನಾವು ಮೆತ್ತಗಾದಾಗ ನಲವತ್ತೈದರಿಂದ ಐವತ್ತು ವರ್ಷ ಆದ್ಮೇಲೆ ನಮ್ ಕೈಯಾಗ ರೊಕ್ಕಿಲ್ಲ ಅಂದ್ರ ನಾವ್ ಮಗ ಸೊಸಿ ಗೊಜ್ಜೆಕ್ ಸೇರೋದಿಲ್ಲ ನಮ್ಗೆ ಯಾರು ಅದು ಜಗತ್ತಿನ ನಿಯಮ ಸೊ ಈಗ ನಲವತ್ತೈದರಿಂದ ಐವತ್ ವರ್ಷ ಆದ್ಮೇಲೆ ನಮ್ ಕೈ ಹಿಡ್ಕೊಳ್ಳುವಂತ ಬೆಳೆ ದೀರ್ಘಾವಧಿ ಬೆಳೆ ಅದ್ರೊಳಗೆ ನಾನು ಆಯ್ಕೆ ಮಾಡ್ಕೊಂಡಿದ್ದು ಶ್ರೀಗಂಧವನ್ನ ನಾನು ಯಾಕೆ ಆಯ್ಕೆ ಮಾಡ್ಕೊಂಡಿಲ್ಲ ಅಂದ್ರೆ ಕರ್ನಾಟಕ ಸರ್ಕಾರ ರೈತರಿಗೆ ಕೊಡುವಂತ ಶ್ರೀಗಂಧದ ಬೆಳೆ ಒಂದು ಕೆಜಿ ಐದು ಸಾವಿರದ ಆರ್ನೂರು ರೂಪಾಯಿ ಇವತ್ತು ಹದಿನೈದು ಸಾವಿರ ರೂಪಾಯಿಗಿಂತ ಇಪ್ಪತ್ತ್ ಸಾವಿರ ರೂಪಾಯಿ ಕೆಜಿ ಆಗತ್ತ ಸೊ ಈಗ ಪೇಪರ್ ಒಳಗ ಟಿವಿ ಆಗ ಮೊಬೈಲ್ ಒಳಗೆಲ್ಲ ಇಪ್ಪತ್ತ ಇಪ್ಪತ್ತೈದ್ ಕೆಜಿ ತಗೋದ್ ಕೇಳ್ತಾರ ಆದ್ರ ಗಣಿತದೊಳಗೆ ನೂರ್ಕ್ ನೂರ್ ತೆಗ್ಯಾಕ್ ಆಗುದಿಲ್ಲ ಸೊ ಮೂವತ್ತೈದ್ ಮಾರ್ಕ್ಸ್ ತಗೊಂಡ್ರು ಅಂದ್ರೆ ಒಂದ್ ಗಿಡಕ್ ಐದ್ ಕೆಜಿ ತಗೊಂಡ್ರು ಹದಿನೈದರಿಂದ ಇಪ್ಪತ್ ಸಾವಿರ ಅಂದ್ರೆ ಒಂದ್ ಗಿಡಕ್ ಒಂದ್ ಲಕ್ಷ ರೂಪಾಯಿ ಆಗ್ತದ ಒಂದ್ ಎಕರ ನಾಕ್ನೂರ್ ಗಿಡಕ್ ಹೋಗಿರ್ತವು ನಾಕ್ನೂರ್ ಗಿಡದೊಳಗ ಒಂದ್ ಗಿಡಕ್ ಒಂದ್ ಲಕ್ಷ ಅಂದ್ರೆ ಒಂದ್ ನಾಲ್ಕನೂರ್ ಗಿಡಕ್ ನಾಕ್ ಕೋಟಿ ರೂಪಾಯಿ ಬಂತು ಅದನ್ನ ನೀವ್ ಖರ್ಚು ತೆಗೀದ್ ನಿಮ್ದು ಒಂದ್ ಕೋಟಿ ತೆಗಿರೋದ್ಲಾ ಹುಡುಗಿದ್ ಮೂರ್ ಕೋಟಿ ಬ್ಯಾಂಕ್ ಒಳಗ ಒಳಗಿಟ್ ಇಟ್ಟರು ಅಂದ್ರೆ ಅದ್ರ ಬಡ್ಡಿನ ಬರ್ತಾ ಮೂರು ಲಕ್ಷ್ಮಾಪೇಟೆಕ್ಕಿ ಪಗಾರ ಬಂತ ಸೊ ಮೇಲೆ ನಾನು ನಿಮ್ಮ ದೃಷ್ಟಿ ಸ್ವಲ್ಪ ಬದ್ಲಾಯಿಸ ನಿಮ್ಮ ದೃಷ್ಟಿ ಬದ್ಲಾಯಿಸಿದ್ರ ನೀ ಜೀವನನ ಬದಲಾಗ್ತದೆ ಆಮೇಲೆ ನಾವ್ ಯಾವ ಶ್ರೀಗಂಧ ಬೆಳಿತೀವಂದ್ರ ಮನೆ ಗಿಯರ್ ಬೇಡ ಏ ಅಪ್ಪ ಹೊಸ ಹೊಸದ್ ಮಾಡಾಕ್ ಹೋಗ್ಬೇಡ್ರಿ ಅಂತ ನೀವ್ ಹೊಸದ್ ಮಾಡ್ಲಿಕ್ ಹೋಗ್ಬೇಡ್ರಿ ನಡ್ಬಕ್ ಶ್ರೀಗಂಧ ಬೆಳ್ದ ನಡ್ಬಕ್ ಏನ ಜಾಗ ಬಿಟ್ಟಿರ್ತಿದಲಾ ಸಾಲಿನ ಸಾಲಿಗೂ ಹನ್ನೆರಡು ಗಿಡದ ಗಿಡಗ ಹನ್ನೆರಡು ಮಾಡಿದ್ರು ನಡುವಾಗ ಸಣ್ಣ ಟ್ರಾಕ್ಟರ್ ದೊಡ್ಡ ಟ್ರ್ಯಾಕ್ಟರ್ ಎರಡೂ ರೊಕ್ಕಿದ್ರು ಆದ್ರೆ ಉಳ್ಳಾಗಡ್ಡಿ ಮೆಣಸಿನಕಾಯಿ ಹೆಸರು ಶೇಂಗಾ ಕಡ್ಲಿ ಈಗ ಲೋಕಲ್ ಏನೇನ್ ಬೆಳೆಕತ್ತಿ ಎಲ್ಲಾ ಬೆಳೆದ್ ಎಂಟರಿಂದ ಹತ್ತು ವರ್ಷ ಎಲ್ಲಾ ಬೆಳೆದ್ರು ಹದಿನೈ ವರ್ಷದಿಂದ ಎಲ್ಲಾಕ್ಕಿಂತ ಶ್ರೀಗಂಧದ ದೊಡ್ಡ ದುಡ್ಡು ಇರುವುದು ಬುಲ್ನಲ್ಲಿ ಬಹಳಷ್ಟು ಮಂದಿ ಅಂಜು ಸಾಲ ನಮ್ ಗಿಡ ರಕ್ತನ ಮಾಡ್ಕೊಂಡು ಹೋದಂತ ಅಂತ ಕೂಡ ಬಹಳ ರೊಕ್ಕ ಇರುವುದಿಲ್ಲ ಎಲ್ಲಾಕ್ಕಿಂತ ದೊಡ್ಡ ರಕ್ತ ಇರೋದು ಬುಳ್ಳ ಯಾಕಂದ್ರೆ ಕರ್ನಾಟಕದ ಶ್ರೀಗಂಧದ ದುಡ್ಡು ಝೋನ್ ನಲ್ಲಿ ಸಿಕ್ಸ್ ಟು ಏಟ್ ಪರ್ಸೆಂಟ್ ಆಯಿಲ್ ಕಂಟೆಂಟ್ ಇರುವಂತ ಏಕೈಕ ರಾಜ್ಯ ನಮ್ ಕರ್ನಾಟಕ ಅದಕ್ಕ ನಾ ನಿಮ್ಗೆ ಏನ್ ಹೇಳಿಕತ್ತಿನಿ ಇದನ್ ನೀವು ಒಕ್ಕ ಕೊಡೋದು ಬೇಕಾಗಿಲ್ಲ ನಿಮಗ್ ಮಣ್ಣು ಕೊಡಾಕತ್ತದ ವಾತಾವರಣ ಕೊಡಾಕತ್ತದ ಪರಿಸ್ಥಿತಿಗಳು ಕೊಡ್ಲಿಕ್ಕ ಸೊ ನಮ್ಮ ಯುವ ಜನರಿಗೆ ಏನ್ ಮಾಡತೀನಿ ಒಂದು ಹೆಜ್ಜೆ ನೀವು ಮುಂದ್ ಬಂದು ಇಂತ ಒಂದು ಪ್ರಯತ್ನ ನೀವು ಮಾಡಿದ್ರ ನೀವು ಭಾಳ ಅನುಕೂಲ ಆಗ್ತದೆ ಯಾಕಂದ್ರೆ ಇವತ್ತು ನಿಮಗ್ ಸ್ವತಃ ನಂದು ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕು ಕವಿತಾಳ ಅಂತ ಹಳ್ಳಿ ಅಲ್ಲಿ ಬಿಸಿಲು ನಲವತ್ತೈದು ಡಿಗ್ರಿ ಟೆಂಪ್ರೇಚರ್ ಇರ್ತದೆ ಆಮೇಲೆ ಸ್ವತಃ ಗೊತ್ತೈತಿ ಗುಡ್ಡ ಹಾಳಲ್ಲಿ ನೀರಷ್ಟು ಚಲೋ ಜಲ್ದಿ ಬಿಡುವುದಿಲ್ಲ ಊರೊಳಗ ಮಳೆಗೂ ಬಹಳ ಬರುವುದಿಲ್ಲ ಯಾಕಂದ್ರೆ ಅದು ಬರಡು ಪ್ರದೇಶ ಅಲ್ಲಿ ನಾನು ಎಂಟು ಎಕರೆ ಹತ್ತು ಗುಂಟೆಯಲ್ಲಿ ಮಾಡಿದ್ದು ಒಂದ್ ಇಂಚ್ ನೀರೊಳಗ ಎರಡೂವರೆ ಸಾವಿರ ಶ್ರೀಗಂಧ ಮಾಡೀನಿ ಹನ್ನೆರಡು ನೂರು ಮಾವು ಮಾಡೀನಿ ಆರ್ನೂರ್ ಕೇರ್ಲೆಣ್ಣ ಮಾಡಿ ಆರ್ನೂರು ಫಲ್ ಮಾಡೀನಿ ನೂರು ಬೆಟ್ಟದಲ್ಲಿ ಮಾಡೀನಿ ಮುರ್ಚೆ ಹಣ್ಣು ಮಾಡೀನಿ ಮಾಡೀನಿ ಮಾಡಿ ನುಗ್ಗಿಕಾಯಿ ಮಾಡೀನಿ ಎಂಟ್ನೂರ್ ಸಾಗಾನಿ ಮಾಡೀನಿ ಇದರ ಜೊತೆ ಮೂವತ್ತೈದ್ ನಲ್ವತ್ತು ಕುಳ್ಳಿ ಅದಾವು ಹದಿನೈದು ಇಪ್ಪತ್ತು ಆಕಳ ಅದಾವು ಎರಡ್ನೂರು ಕೋಳಿ ಅವ ಜೇನು ಸಾಕಾಣಿಕೆ ಮಾಡ್ತೀನಿ ಇದರ ಜೊತೆ ಒಂದ್ ಎರಡರಿಂದ ಮೂರು ವರ್ಷ ಆತು ನನ್ನ ಸ್ವತಃ ನರ್ಸರಿಗಳನ್ನು ನಾನು ಮಾಡ್ತಿದೀನಿ ನಾವೆಲ್ಲಾ ಏನ್ ಮಾಡ್ಲಿಕ್ಕತ್ತೀವಿ ಕೃಷಿಯನ್ನ ಕಸುಗಳನ್ನಾಗಿ ಮಾಡ್ಕೊಳ್ಳೋ ಬದ್ಲಿ ಅದನ್ನ ವ್ಯಾಪಾರವನ್ನ ಯಾವ ತರ ಮಾಡ್ಬೇಕಂತ ನಮ್ಮ ಯುವ ಜನರು ಸ್ವಲ್ಪ ಒಂದು ಡೈರೆಕ್ಷನ್ ನಲ್ಲಿ ಮುಂದೋಗಿ ವಿಚಾರ ಮಾಡಿ ಇಂತ ಒಂದು ಪ್ರಯತ್ನ ನೀವು ಅಂದ್ರೆ ಇದ್ರ ಬಗ್ಗೆ ನಿಮಗೆ ಏನೇ ಮಾಹಿತಿ ಬೇಕಂದ್ರು ಯಾವ್ದೋ ಟೈಮಿಂಗ್ ನನಗೆ ಫೋನ್ ಮಾಡಿ ನಾನ್ ನಿಮ್ ರೈತ ಗೈಡ್ ಮಾಡ್ತೀನಿ ಯಾಕಂದ್ರ ನಾನು ಮನಿ ಮಾಡೀನಿ ನಮ್ ಹಿರಿಯಾರ ಮಾಡ್ಯಾರ ನಮ್ಮ ತಾತ ಮುತ್ತ ಎಲ್ಲರೂ ನಾವು ಮನಿ ಮಾಡಿ ಆದ್ರೆ ಎಕರೆ ಕೋಟಿ ತಗೋದಿಲ್ಲ ಈಗ ನೀವು ತೆಗ್ದು ಅದನ್ನ ಹೆಂಗ ತೆಗಿಬೇಕು ಏನ್ ಮಾಡ್ಬೇಕು ನಾನ್ ಹೇಳ್ತೀನಿ ಯಾಕಂದ್ರ ಒಂದ್ ಇಂಜಿನಿಯರ್ ಕೋಟಿಯಲ್ಲಿ ಮಾತಾಡ್ಬೋದು ಒಂದು ಡಾಕ್ಟರ್ ಕೋಟಿಯಲ್ಲಿ ಮಾತಾಡ್ಬೋದು ಆಗ ಹೆಬ್ಬೆಟ್ ರೈತನು ಕೋಟಿಯಲ್ಲಿ ಮಾತಾಡ್ಬೇಕು ಜಗತ್ತ ಅವನ್ ಹೆಂಡತಿ ಮಕ್ಕಳಿಗೆ ಕೊಡುವಂತ ಮರ್ಯಾದೆ ಮದ್ಲಾಡ್ಬೇಕು ಯಾಕಂದ್ರ ಇವತ್ತಿಗೂ ಒಂದ್ ರೈತನ್ ಹಿಂಟಿ ಬರ್ತಾಳೆ ಅಂದ್ರ ಧಾರವಾ ಕುಂದ್ರಂತ ನೆಲ ತೋರಿಸ್ತಾ ಆ ಕುರ್ಚಿ ಸಿಗ್ಬೇಕು ಆ ಗೌರವ ಮರ್ಯಾದೆ ಸಿಗಬೇಕು ಅದನ್ನ ಯಾವ ತರ ನಾವ್ ತಗೋಬೇಕಂದ್ರ ನಮ್ಮ ಮಕ್ಕಳಿಗೆ ನೀವೇನ್ ಅಂತ ಕೇಳಿದ್ರೆ ಎಲ್ಲಾರು ಇಂಜಿನಿಯರ್ ಡಾಕ್ಟರ್ ಸಾಕವ ಅಂತ ಹೇಳ್ತಾರ ಎಲ್ಲಾರು ಇಂಜಿನಿಯರ್ ಡಾಕ್ಟರ್ ಆಗತ್ರ ಅಕ್ಕಿ ಅಕ್ಕಿ ಬಾಳಿ ಆಡ್ಬಿತ ಬಹಳಷ್ಟು ಮಂದಿ ಹೆಣ್ಮಕ್ಳು ಬಂದು ಕೊಡ್ತೀವಿ ನಿಮಗ್ ಹತ್ತು ದಿವ್ಸ ಉಪವಾಸ ಇಟ್ಟು ಒಂದ್ ಕಡೆ ಹತ್ತಿ ಬಂದಾರ ಕಡೆ ಅನ್ನ ಸಾರಿ ಟ್ರೈನ್ ತಿಂತಿರೀ ಅನ್ನ ಸಾರ ತಿಂತೀವಿ ಯಾಕಂದ್ರೆ ಮೊದ್ಲು ಜೀವ ಉಳಿದ್ರೆ ಎಲ್ಲ ಅಲ್ಲ ಜೀವನ ಇಲ್ಲಂದ್ರೆ ಏನ್ ಮಾಡ್ತೀವಿ ತಗೋಡ ಅದಕ್ಕ ಸಾಕ್ ಅನ್ನೋದ್ ಅನ್ನ ಸಾರ್ ಮಾತ್ರ ಯಾವ್ದು ಅಂತೀವಿ ಅದು ಉಳಿತದ ಯಾವ್ದು ಬೇಕಂತೀಯ ಅದಕ್ಕೆ ಅನ್ನದಿಂದನ ಎಲ್ಲ ಅನ್ನದಿಂದ ಪರಬ್ರಹ್ಮ ಅನ್ನದಿಂದನೇ ಮುಕ್ತಿ ಆಮೇಲೆ ನಾನ್ ಇವತ್ ನಿಮ್ಗೊಂಡ ನಿಂತ ಮಾತಾಡ್ಲಿಕ್ಕೆ ಹತ್ತೀನಂದ್ರ ನಾನು ಕೊಳಮನಿಯವರ ಬಿದ್ದಿಲ್ಲ ಅಂತ ತಿಳ್ಕೊಬಾಳು ನಾನ್ ಸಾವಿರ ಸಲ ಬಿದ್ದೀನಿ ಒಂದು ಸಲ ಇದ್ದೀನಿ ಸಾವಿರ ಸಲ ಮಣ್ಣು ಮಣ್ಣೆ ಆಗಿತ್ತು ಒಂದು ಸಲ ಅಷ್ಟೇ ಬಂಗಾರ ಆಗಿತ್ತು ಅದಕ್ಕೆ ನಾನೇನ್ ಹೇಳ್ತೀನಿ ಹೊಲಾಮನಿ ಮಾಡಿದವನಿಗೆ ತಾಳ್ಮೆ ಇರ್ಬೇಕು ತಾಳ್ಮೆ ಇಲ್ಲಂದು ಮಾಡ್ಲಿಕ್ಕೆ ಹೋಗ್ದೆ ಬರೋದಿಲ್ಲ ಏನು ನಾವೆಷ್ಟ ಬಿಸಿಲಾ ಸುಡ್ತೀವಿ ಮಳೆಯಾಗ ನೆಲ್ತೀವಿ ಥಂಡಾಗಿ ನಡುತ್ತೀವಿ ಅಷ್ಟು ಗಟ್ಟಿ ಹಾಕ್ತಿವಿ ಈ ಜನಕ್ಕೊಳಗ ಎಲ್ಲಾರ್ಗು ಬಿಸಿಲಾಗ ಒಂದ್ ಅರ್ಧ ತಾಸು ನಿಮ್ ಜಲ್ದಿ ಗಿಡ ಕೇಳೋದ್ ಹೋಗ ನಾವು ರೈತರಷ್ಟೇ ಬಿಸಿಲು ಸುಟ್ಟು ಮಳೆಯಾಗ ನೆನೆದು ಟಂಡಾಗ್ ನಡಿಗೆ ನಮ್ಮ ಬದುಕುದೂರ್ ಚೀಲ ಜ್ವರ ಇರ್ತೀವಿ ಅಂತ ಜೀವನ ಯಾರಾದ್ರೂ ಮಾತ್ರ ಅದಕ್ಕೆ ಹೇಳ್ತಾರೆ ಈಗ ಅಣ್ಣ ಹಾಡಿದ್ರು ನೇಗಿಲ ಕುಲಗಳ ಗಡಗಿದೆ ಕರ್ಮ ನೇಗಿಲ ಮೇಲೆ ನಿಂತಿದೆ ಧರ್ಮ ಧರ್ಮ ಮತ್ತು ಕರ್ಮ ಯಾರಾದ್ರ ಮೇಲೆ ನಿಂತಾವ ಅಂದ್ರೆ ರೈತರ ಮೇಲೆ ನಿಂತಾವ ಇಲ್ಲಂದ್ರ ಈ ಜಗತ್ತು ಯಾರಾದ್ರೂ ಮುನಿಗ್ ಹೋಗ್ರಿ ಒಂದ್ ಆಫೀಸರ್ ಮನೆಗ್ ಹೋದ್ರಂದ್ರೆ ಒಂದ್ ಕಪ್ ನೀರ್ ಕೊಡಕ್ಕೊಂಡು ಇದ್ದ ಬಂದ ನೋಡ್ತಾರ ಆದ್ರೆ ನಮ್ ರೈತರ ಮನೆಯಾಗ ತುಂಬ ಊಟ ಮಾಡಿ ತನ್ನ ಇದ್ದ ಒಂದು ಕೂರ್ಸು ಕಣ ಕೊಟ್ಟು ಕಳಿಸಿರ್ತಾರೆ ಅದಕ್ಕ ಈ ಜಗತ್ತೊಳಗೆ ಎಲ್ಲಕ್ಕಿಂತ ಸ್ವಾಭಿಮಾನ ಜೀವನ ಯಾರು ರೈತ ಐತಂದ್ರ ಅದು ರೈತರ ಮಾತ್ರ ಅದಕ್ಕೆ ಹೇಳ್ತಾನೆ ಸರ್ವಜ್ಞ ಒಕ್ಕಲಿಲ್ಲದ ಊರು ಮಕ್ಕಳಿಲ್ಲದ ಮನೆ ಲೆಕ್ಕವಿಲ್ಲದ ಬೇಹಾರ ಈ ಮೂರು ದುಃಖ ಕಾಣೆಂದ ಸರ್ವಜ್ಞ ಎಲ್ಲಿ ಒಕ್ಕಲಿಗನಿಲ್ಲ ಅಲ್ಲಿ ಲಕ್ಷ್ಮಿನೂ ಇರುವುದಿಲ್ಲ ಸರೋಸ್ಕೃತಿನೂ ಇರುದಿಲ್ಲ ಸುಖ ಶಾಂತಿ ಸಮಾಧಾನ ಏನು ಇರುವುದಿಲ್ಲ ಎಲ್ಲಿ ಒಕ್ಕಲಿಗ ನಿರ್ತಾನೆ ಅಲ್ಲಿ ಸುಖ ಶಾಂತಿ ಸಮಾಧಾನ ಸಮೃದ್ಧಿ ಎಲ್ಲಾ ಇರ್ತದ ಅದಕ್ಕೆ ಜಗತ್ತಿಗೆ ಅನ್ನ ಹಾಕುವಂತ ಅನ್ನದಾತನ್ನು ಯಾರ್ ಕಡವೂ ಪಾಪ ಅನಿಸ್ಕೊಂಡ್ರಿ ಪಾಪಸ್ಕೊಂಡ್ ಬರೇ ಭಯ ಮತ್ತ ಅನುಕಂಪ ಸಿಗ್ತದ ನೀವು ಮಣ್ಣಿನ ಮಕ್ಕಳದಿರಿ ಧ್ವನಿ ತಾಯಿ ಮಕ್ಕಳದಿರಿ ದುಡಿದುಕೊಂಡ್ರಿ ಅವಾಗ ಜಗತ್ತಿ ನಿಮಗ್ ಸಲ ಮಾಡ ಯಾಕಂದ್ರ ಇವತ್ತು ನಾನ್ ಇವತ್ತು ನಿಮ್ಮ ಮುಂದ್ ಭಾಷಣ ಮಾಡಾಕತ್ತೀನಿ ಅಂದ್ರೆ ನಾನು ಅದ ಯಾರು ಹಿಡ್ಕೊಂಡಿಲ್ಲ ನನಗೆ ಯಾರಾದ್ರೂ ಹಿಡ್ಕೊಂಡಾರಂದ್ರ ಆ ಮಣ್ಣು ನನಗೆ ಹಿಡ್ಕೊಂಡಿದ್ದೀನಿ ಆ ಮಣ್ಣು ಮಣ್ಣನನ್ನು ಮರ್ಯಾದೆ ಕೊಟ್ಟಿದ್ದು ಆ ಮಣ್ಣು ಮಣ್ಣನ ಗೌರವ ಕೊಟ್ಟಿದ್ದು ಆ ಮಣ್ಣು ಮಣ್ಣನ ಸ್ಥಾನಮಾನ ಕೊಟ್ಟಿದ್ದು ಅದಕ್ಕೆ ಯಾರು ನಿಮ್ ಕೈ ಹಿಡ್ಕೊಂತಾರೋ ಹೊಡ್ತಾರೋ ಗೊತ್ತಿಲ್ಲ ಆ ಮಣ್ಣ ನೀವೇನಾದ್ರೂ ದುಡಿದ್ರ ಮಳೆ ಬಂದಾಗ ಮಣ್ಣ ಸಂತೋಷ ಪಡುದಿಲ್ಲ ನಿಮ್ಮ ದೇವ್ರ ಹಣ್ಣಿ ಯಾವತ್ತ ಭೂಮಿ ತಾಯಿ ದುಡುತ್ತದಲ್ಲ ಅವತ್ತು ಭೂಮಿ ತಾಯಿ ಸಂತೋಷ ಪಡ್ತಾವ ಸೊ ಅದಕ್ಕೋಸ್ಕರ ಇವತ್ತು ಕವಿತಾ ಮಿಶ್ರಾತ್ನೇನೂ ಅಸ್ತಿತ್ವ ಐತಂದ್ರೆ ಅದು ಕರ್ನಾಟಕದ ಮಣ್ಣಿನಿಂದ ಮಾತ್ರ ಇನ್ನು ಬಂದ್ರು ಈ ಕರ್ನಾಟಕದ ಮಣ್ಣಿನ ಋಣ ರೀಸ್ಲಿಕ್ಕೆ ಆಗೋದಿಲ್ಲ ಅದಕ್ಕೋಸ್ಕರ ಮಣ್ಣನ್ನ ನಂಬಿದವರು ಯಾವತ್ತು ರೊಟ್ಟಿ ಕೊಟ್ಟೆ ಕೊಡ್ತಾರ ಹೇಳಿ ಯಾಕಂದ್ರೆ ನಮ್ಮ ಅತ್ತಿಯವರು ಸ್ವಲ್ಪ ಬಹಳ ಸೀರಿಯಸ್ ಅದಾರ ಹುಡುಗರೆಲ್ಲ ಬಾ ಬಾ ಅಂತ ಕರೆದಿದ್ದಕ್ಕ ನಾನು ಅಲ್ಲಿಂದ ಬಂದೆ ಯಾಕಂದ್ರೆ ಅವರಿಗೆ ಹಾಸ್ಪಿಟಲ್ ಒಳಗೆ ಅಡ್ಮಿಟ್ ಮಾಡ್ಯಾರ ಐ ಸಿ ಯು ಅದಾರ ಹುಡುಗರು ರೈತ ದಿನಾಚರಣೆಗೆ ಬಾ ಅಂದಿದ್ದಕ್ಕೆ ಬಂದೆ ಅದಕ್ಕೆ ಮತ್ತೆ ಬೆಂಗಳೂರಿಗೆ ವಾಪಸ್ ಹೋಗ್ಬೇಕು ಅದಕ್ಕೆ ಒಂದು ಬಸವಣ್ಣನ ವಚನದೊಂದಿಗೆ ನನ್ನ ಮಾತನ್ನ ಮುಗಿಸ್ತೀನಿ ಇವನಾರವ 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 ಎಂದಿರ ಇವ ನಮ್ಮವ ಇವ ಇವ ನಮ್ಮ ಮನೆಯ ನಮ್ಮ ಮಗನಿಸಯ್ಯಾ ಕೂಡಲ ಸಂಗಮ ದೇವ ನಾನ್ ರೈಜೂರು ಜಿಲ್ಲೆಕ್ಕೆ ಆದ್ರೂ ನಾರವ ಅಂತಂದು ನನ್ಗೆ ಹೇಳಿಲ್ಲ ನಿಮ್ ಹುಡಿ ಕರೆದು ನನ್ ಸನ್ಮಾನ ಗೌರವ ಮಾಡಿ ನಿಮ್ಮ ಮನೆಯ ಮಗಳ ಸ್ಥಾನ ಕೊಟ್ಟು ನಿಮ್ಮ ಉಡೇರ್ ನನ್ ಹಾಕೊಂಡಿದ್ದಕ್ಕೆ ನಿಮ್ ಎಲ್ರಿಗೂ ನಮಸ್ಕಾರ ಮಗೊಮ್ಮೆ ಎಲ್ಲ ರೈತರಿಗೆ ರೈತ ಮಹಿಳೆಯರಿಗೆ ಅವರ ಪಾಠ ಮುಟ್ಟಿ ನನ್ನ ನಮಸ್ಕಾರಗಳು ಬಹಳಷ್ಟು ಹೆಣ್ಮಕ್ಳು ಬಂದು ಅವ್ರಿಗೆ ಮಾತು ಮಾತಾಡ್ತೀನಿ ನಾನು ಕಂಪ್ಯೂಟರ್ ಇಂಜಿನಿಯರ್ ಆದ್ರೂ ನಾನು ಕಂಪ್ಯೂಟರ್ ಕೆಲಸ ಮಾಡಿದ್ ನನ್ಗೆ ಕರ್ದಿಲ್ಲ ನಾನು ದಿನ ಮೂವತ್ತೈದರಿಂದ ನಲ್ವತ್ತು ಜನ ಎಡ್ಡಿ ಕಸ ಪಡಿತೀನಿ ಮೂವತ್ತರಿಂದ ನಲವತ್ತು ಕೂಲಿ ಮೇಯ್ಸ್ಕೊಂಡು ಬರ್ತೀನಿ ಎರಡ್ನೂರ ಮೂರ್ನೂರ್ ಕೋಳಿಗಳಿಗೆ ಕಾಳು ಹಾಕ್ತೀನಿ ನನ್ನ ಮೆಂಟಾಲಿಟಿಯನ್ನು ಲೇಬರ್ ಮೆಂಟಾಲಿಟಿಗೆ ಸೆಟ್ ಮಾಡಿ ಅವ್ರ ಜೊತೆ ಕುಂತ ಕೆಲಸ ಮಾಡಿ ನನ್ನ ಬಣ್ಣವನ್ನ ಭೂಮಿ ತಾಯಿ ಕೊಟ್ಟು ಭೂಮಿ ತಾಯಿ ಬಣ್ಣ ನಾ ತಗೊಂಡಾಗ ನಮಗೆ ಮರ್ಯಾದೆ ಸಿಕ್ಕಿದ್ದು ಯಾವ್ದು ಕೆಲಸ ಸಣ್ಣದಿರುದಿಲ್ಲ ಯಾವ್ದು ಕೆಲಸ ಕೊಡಬಿರುದಿಲ್ಲ ಯಾ ಕೆಲಸ ನಿಮ್ಮ ಮಂದಿ ಕಡೆ ಬೇಡ ಮಾಡ್ತದಲ್ಲ ಅದು ಸಣ್ಣ ಕೆಲಸ ನಿಮ್ಮ ಮನೆ ತನಕೋಸ್ಕರ ನಿಮ್ ಮಾ ಆಮೇಲೆ ಈ ತರ ಭಾಷಣ ಮಾಡಿ ಬಹಳಷ್ಟು ಪ್ರಶಸ್ತಿ ತಗೊಳ್ಳೋ ಸಾಧನೆ ಅಲ್ಲ ಒಂದ್ ಒಳ್ಳೆ ತಾಯಿ ಆಗೋದು ಸಾಧನೆ ಒಂದ್ ಒಳ್ಳೆ ಹೆಂಡತಿ ಆಗೋದು ಸಾಧನೆ ಒಂದು ಒಳ್ಳೆ ಸೊಸೆ ಆಗೋದು ಸಾಧನೆ ಒಂದು ಒಳ್ಳೆ ಮಗಳಾದ ಸಾಧನೆ ಅದಕ್ಕೆ ನೀವೆಲ್ಲ ಸಾಧಕರು ನಾನು ಎಷ್ಟು ಪ್ರಶಸ್ತಿಗಳನ್ನ ತಗೊಂಡೆ ಇವತ್ತಿನ ಸನ್ಮಾನನ ಕೊಡಗತ್ತೆಲ್ಲ ನಾನು ನಿಮ್ಗೆ ಸಮರ್ಪಣೆ ಮಾಡ್ತೀನಿ ಯಾಕಂದ್ರೆ ಇರುವಂತ ಎಲ್ಲಾ ಹೆಣ್ಮಕ್ಳ ಕತಿ ಇವನ ನಾನೇ ಹೇಳಿದ್ರೆ ಅದು ನನ್ ಕಥೆ ಅಲ್ಲ ಎಲ್ಲ ಹೆಣ್ಮಕ್ಳ ಕತಿ ಯಾಕಂದ್ರ ಆದಿಶಕ್ತಿ ಅವತಾರ ನೀವು ಲಕ್ಷ್ಮಿಯ ಸ್ವರೂಪ ನೀವು ನೀವು ಮನಸ್ಸು ಮಾಡಿದ್ರ ಏನ್ ಬೇಕಾದ್ರೂ ಮಾಡಬಹುದು ಆ ಶಕ್ತಿ ಆ ಸಾಮರ್ಥ್ಯ ನಿಮ್ಮಲ್ಲೈತಿ ದುಡಿದು ನಿಮ್ಮ ಮನೆತನದ ಹೆಸರು ತಗೊಂಡ್ಬರೀ ಯಾಕಂದ್ರ ಒಂದ್ ಹೆಣ್ಮಗಳ ಜೀವನ ಎರಡು ಮನಿ ಮೇಲೆ ಇರ್ತದೆ ಒಂದು ತವರು ಮನೆ ಒಂದ್ ಗಂಡದ ಮನೆ ಇವ್ ಕವಿತಾ ಮಿಶ್ರ ರೀತಿ ಮಾತಾಡ್ಲಿಕ್ಕೆ ಕಾರಣ ನನ್ನ ತವರ್ ಮನೆಯವರು ಕೊಟ್ಟಂತ ಸಂಸ್ಕಾರ ನನ್ನ ಗಂಡನ ಮನೆಯವರು ಕೊಟ್ಟಂತ ಸಹಕಾರ ಅವೆರಡು ಇಲ್ಲಂದ್ರ ನಾನಿಲ್ಲಿ ನಿಲ್ಲಿಕ್ಕೆ ಆಗುದಿಲ್ಲ ಅದಕ್ಕ ಎಲ್ಲಾ ಹೆಣ್ಮಕ್ಳಿಲ್ ಹೇಳ್ತೀನಿ ತವರ್ ಮನಿ ಹೆಸರು ತಗೊಂಡ್ಬರ್ರಿ ಗಂಡದ ಮನಿ ಹೆಸರು ತಗೊಂಡ್ ನಿಮ್ಮ ಮನೆತನವನ್ನ ಚೊಲೋ ಇಟ್ಕೊಂಡು ಒಳ್ಳೆ ಹೆಸರು ತಗೊಂಡ್ಬರ್ರಿ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲಾ ರೈತರಿಗೆ ರೈತ ಮಹಿಳೆಯರಿಗೆ ಅವರ ಪಾದಮಟ್ಟಿ ನಮಸ್ಕಾರಗಳೊಂದಿಗೆ ರೈತ ದಿನದ ಶುಭಾಶಯಗಳು ಆಮೇಲೆ ಎಲ್ಲಾ ಯುವಕರಿಗೆ ನಮ್ಗೆಲ್ ಕರೆದು ಒಂದ್ ಸನ್ಮಾನ ಕೊಟ್ಟಿದ್ದಕ್ಕೆ ದೇವ್ರು ನಿಮ್ಗೆ ಸುಖ ಶಾಂತಿ ಸಮಾಧಾನ ಸಮೃದ್ಧಿ ಎಲ್ಲಾ ಕೊಡ್ಲಿ ಅಪ್ಪಿ ಆಮೇಲೆ ಜೀವನದ ಒಂದು ಯಾವಾಗಲೂ ಫಾರ್ಮಿಂಗ್ ಬಗ್ಗೆ ಅಂದ್ರೆ ಹೊಲಾಮನಿ ಬಗ್ಗೆ ಯಾವ್ದೇ ಜ್ಞಾನ ನೀವು ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಮಾಡುದು ನಾನ್ ರೈಟ್ ವೇ ನಲ್ಲಿ ನಿಮ್ಗೆ ಗೈಡ್ ಮಾಡ್ತೀನಿ ಒಂದ್ ಹೆಜ್ಜೆ ಒಂದಕ್ಕೆ ಬಂದು ನಿಮ್ಮ ಈ ಎರೆ ಬೂದಿಹಾಳ ಗ್ರಾಮ ಜಗತ್ತು ಹಳ್ಳಿ ನೋಡುವಂತ ಒಂದು ಕ್ರಾಂತಿಯನ್ನು ನೀವೆಲ್ಲರೂ ಮಾಡ್ಬೇಕು ಧನ್ಯವಾದ